ಆ ಕಾರಲ್ಲಿ ಬಂದ್ಬಿಟ್ಟು ಅವನ ಕಚಡನ ಹಾಕ್ತಿದ್ದಾನೆ ನೋಡಿ. ಅವನೆಲ್ಲ ಓದಿಲ್ವಾ? ಈ ಮೇನ್ ರೋಡಲ್ಲಿ ಹಾಕ್ಬೇಕಾ? ನೋಡಿ, ಎಷ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಕಾಣ್ತಾ ಇದೆಯಾ? ಕಾಣ್ತಾ ಇರ್ಬೋದು ನೋಡಿ. ಏನು ಹೇಳ್ಬೇಕು ಹೇಳಿ? ಕಚಡನ ಕಚಡ ಡಬ್ಬಿಲಿ ಹಾಕತ್ತೆ ನೋಡಿ. ಹಾಕಿ ಹಾಕಿ ಆಯ್ತು ನೋಡಿ. ಎಷ್ಟು ಕ್ಲೀನಾಗಿದ್ದಾನೆ. ಓದಿಲ್ವಾ? ನಮಗಿಂತ ಎರಡನೇ ಕ್ಲಾಸ್ ಜಾಸ್ತಿ ಓದಿಲ್ವಾ? ನೋಡಿ ನೋಡಿ. ಓದಿರೋವನಿಗೆ ಬುದ್ಧಿ ಇಲ್ಲ ಅಂದರೆ ಇನ್ನು ಓದಿಲ್ಲದವನು ಏನು ಮಾಡ್ತಾನೆ? ಅವನು ಕಚಡ ರೋಡಲ್ಲಿ ತಾನೆ ಹಾಕ್ತಾನೆ. ಅಟ್ಲೀಸ್ಟ್ ಓದಿರೋನಿಗೆ ಬುದ್ಧಿ ಬರಬೇಕು. ನಾವು ಡಸ್ಟ್ಬಿನಲ್ಲಿ ಹಾಕಬೇಕು, ಅದು ಕಚಡ ಗಾಡಿ ಬರ್ತದೆ. ಏಯ್, ಇವಾಗ ಅವನ ಹತ್ರ ನಾವು ಮಾತಾಡೋಕೆ ಹೋದರೆ ಅವನಿಗೆ ನಾಲ್ಕಾರು ರೌಡಿಗಳು ಇರ್ತಾರೆ, ದೊಡ್ಡ ದೊಡ್ಡ ಗೊತ್ತಿರೋರೇ ಇರ್ತಾರೆ. ನಮ್ಮನ್ನ ಹಿಡಿದು ಹೊಡೆಯಕ್ಕೆ ಬರ್ತಾರೆ. ಆಮೇಲೆ ನಾವು ಮಾಡೋಕ್ಕಾಗಲ್ಲ. ಬುದ್ಧಿ ಬರಬೇಕು. ನೋಡಿ ಎಷ್ಟು ಥರ ನೋಡಿ. ಇಲ್ಲಿ ಮೇನ್ ರೋಡ್ ಇದು. ಇಲ್ಲಿ ಬರ್ತಾನೆ, ಇಲ್ಲಿ ಹಾಕ್ಬಿಟ್ಟು ಹಂಗೆ ಹೋಯ್ತಾನೆ. ಇದೇನು ಕಚಡ ಹಾಕೋ ಜಾಗ ಆದರೂ ಪರವಾಗಿಲ್ಲ, ಮೇನ್ ರೋಡಲ್ಲಿ ಇಲ್ಲಿ ಏನು ವಾಸನೆ ಬರ್ತಾ ಇಲ್ಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ. ಇಲ್ಲೆಲ್ಲ ಕುತ್ಕೊಂಡಿರ್ತಾರೆ ಗಾಡಿಗಳು, ಆದ್ರೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಸ್ಮೆಲ್ ಇರ್ತದೆ ಅದು ಅವಾಗವಾಗ. ಏನು ಜನಗಳು.